ಕೊಡ್ತೀನಿ. SA 2 ಅಂದರೆ ವಾರ್ಷಿಕ ಪರೀಕ್ಷೆ 2025ರಲ್ಲಿ 9ನೇ ತರಗತಿ ತೃತೀಯ ಭಾಷೆಯಲ್ಲಿ ಇವತ್ತು ಪ್ರಶ್ನೆ ಪತ್ರಿಕೆಯನ್ನು ಕೀ ಉತ್ತರಗಳೊಂದಿಗೆ ಫಸ್ಟ್ ಪಾರ್ಟಲ್ಲಿ ನಿಮಗೆ ಡಿಸ್ಕಷನನ್ನು ಮಾಡ್ತೀನಿ, ಆನ್ಸರ್ಸ್ಗಳನ್ನು ಕೊಡ್ತೀನಿ. ಆಲ್ರೆಡಿ ನಾನು 9ತಲ್ಲಿ ಕನ್ನಡ ಕ್ವಶನ್ ಪೇಪರನ್ನು ಹಾಕಿದ್ದೀನಿ, SS question ಪೇಪರನ್ನು ಕೂಡ ಹಾಕಿದ್ದೀನಿ, ಅದನ್ನು ಸಹಿತ ನೋಡಿ. ಸೊ ಉಳಿದ ವಿಷಯಗಳ ಕ್ವಶನ್ ಪೇಪರ್ಗಳನ್ನು ಸಹಿತ ಕೀ ಆನ್ಸರೊಂದಿಗೆ ಲೈನ್ ಅಪ್ ಮಾಡ್ತಾರೆ, ಎರಡೆರಡು ಸೆಟ್ ಕೊಡ್ತೀವಿ. ಸೊ ನಿಮ್ಮ ಖಂಡಿತವಾಗಿ ನಿಮ್ಮ ಎಕ್ಸಾಮ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ಯಾಟರ್ನ್ ಸಿಗ್ತದೆ. ವಿಡಿಯೋನ ಲೈಕ್, ನಿಮ್ಮ ಗೆಳೆಯರಿಗೆ ಒಂದು ಶೇರ್ ಹಾಗೂ ಫಸ್ಟ್ ಟೈಮ್ ನೀವು ಚಾನಲನ್ನು ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನೋಡ್ತಾ ಹೋಗೋಣ. ಪ್ರಶ್ನೆ ಪತ್ರಿಕೆ ಮುಖ್ಯ ಭಾಗ 1ರಲ್ಲಿ ಗ್ರಾಮರ್ಗೆ ಸಂಬಂಧಪಟ್ಟಂತೆ ಬಹು ಆಯ್ಕೆ ಪ್ರಶ್ನೆಗಳು 8 ಇರ್ತವೆ. ಸೊ 8ಕ್ಕೆ 8 ಅಂಕಗಳನ್ನು ಆರಾಮಾಗಿ ನೀವೇನು ಮಾಡ್ಬೋದು, ಈಸಿಲಿ ಪಡಿಬೋದು. ಸರಳವಾಗಿರ್ತಕ್ಕಂಥ ಗ್ರಾಮರ್ ಅಂಶಗಳೇ ಇರ್ತವೆ. ಮೊದಲ ಪ್ರಶ್ನೆ ಇತ್ತು, ಲೇಖಕ್ ಶಬ್ದಕ ಸ್ತ್ರೀಲಿಂಗ ರೂಪ ಹೇ ಅಂತ ಕೇಳಿದ್ದಾರೆ. ಸೊ ಕವಯಿತ್ರಿ, ಲೇಖಿಕಾ, ಅಭಿನೇತ್ರಿ, ಗಾಯಿಕಾ. ಸೊ ಲೇಖಕ್ದ ಏನಾಗ್ತದಪ್ಪ ಅಂದ್ರೆ ಆಪ್ಷನ್ ಆ ಲೇಖಿಕಾ. ಸೊ ಬರೆಯುವಾಗ ಕೂಡ ಏನು ಮಾಡಬೇಕು, ವಿತ್ ಕ್ರಮಾಕ್ಷರದೊಂದಿಗೆ ನೀವು ಬರಿಬೇಕು. ಎರಡನೇ ಪ್ರಶ್ನೆ, ನಿಮ್ನಲಿಖಿತ್ ಮೈಸೆ ಬಹುವಚನ ಹೇ ಅಂತ ಕೇಳಿದ್ದಾರೆ. ಕಹಾನಿಯಾ, ಪುಸ್ತಕ್, ಶಾಖಾ, ಸಡಕ್. ಸೊ ಕಹಾನಿ ಅಂತಕ್ಕಂಥದ್ದು ಬಹುವಚನ ರೂಪ, ಪುಸ್ತಕದು ಪುಸ್ತಕೆ, ಶಾಖಾದು ಶಾಖಾಯೆ, ಸಡಕದು ಸಡಕೆ ಆಗ್ತದೆ. ಪ್ರಶ್ನೆ 3, ದೇಶ ಶಬ್ದಕ ವಿಲೋಮ ಶಬ್ದ ಹೇ ಅಂತ ಕೇಳಿದ್ದಾರೆ. ಸೊ ದೇಶ ಶಬ್ದದ ವಿಲೋಮ ಶಬ್ದ ಏನು? ಸೊ ಆಪ್ಷನ್ ಎ ದೇಶಿ, ಆಪ್ಷನ್ ಆ ವದೇಶ, ಆಪ್ಷನ್ ಇ ವಿದೇಶ, ಆಪ್ಷನ್ ಡಿ ವಿದೇಶ. ಸೊ the right answer ವಿದೇಶ ಅಂತಕ್ಕಂಥದ್ದು. ದೇಶ ವಿದೇಶ ಅನ್ನೋದು ವಿಲೋಮ ಶಬ್ದ ಬರ್ತದೆ. ನಾಲ್ಕನೇ ಪ್ರಶ್ನೆ, ಪಾಸ್ ಕಾ ಪರ್ಯಾಯವಾಚಿ ಯಾ ಸಮಾನಾರ್ಥಕ ಶಬ್ದ ಹೇ ಅಂತ ಕೇಳಿದ್ದಾರೆ. ಎ ನಜ್ದೀಕದ, ಆ ದೂರದ, ಈ ಪಾಸದ, ಈ ಪಾವದ. ಸೊ ಪಾಸದ ಏನಪ್ಪ ಅಂದ್ರೆ ನಜ್ದೀಕ್ ಅಂತಕ್ಕಂಥದ್ದು, ನಿಕಟ್ ಅಂತಕ್ಕಂಥದ್ದು ಪರ್ಯಾಯವಾಚಿ ಶಬ್ದಗಳು ಬರ್ತಾವ. ಸೊ ದೂರ ಅಂತಕ್ಕಂಥದ್ದು ವಿಲೋಮ ಶಬ್ದ, ಪಾಸದ ವಿಲೋಮ ಶಬ್ದ ದೂರ. ನೆಕ್ಸ್ಟ್, ತುಮ್ ಕ್ಯಾ ಕರ್ ರಹೆ ಹೋ ಅಂತ ಇದೆ, ಇಸ್ಕಾ ಉಚಿತ್ ವಿರಾಮ ಚಿಹ್ನೆ ಹೋಗ ಅಂತ ಕೇಳಿದರೆ ಈ ವಿರಾಮ ಚಿಹ್ನೆಯನ್ನು ನೀವೇನು ಮಾಡಬೇಕು, ಗುರುತಿಸಬೇಕು. ಪ್ರಶ್ನವಾಚಕ, ಅಲ್ಪವಿರಾಮ, ಅರ್ಧ ವಿರಾಮ, ವಿಸ್ಮಯಾದಿ ಬೋಧಕ. ಸೊ ಇದೇನಾಗ್ತದಪ್ಪ ಅಂದ್ರೆ ಆಪ್ಷನ್ ಅ ಪ್ರಶ್ನವಾಚಕ ಅಂತಕ್ಕಂಥದ್ದು ಸರಿಯಾದ ಉತ್ತರ. ಇದು ಅಲ್ಪವಾಚಕ, ಅಲ್ಪವಿರಾಮ ಹೀಗಿರ್ತದ, ಇದು ಅರ್ಧ ವಿರಾಮ, ಇದು ಭಾವಸೂಚಕ ಚಿಹ್ನೆ, ಇದು ಕೂಡ ನಿಮಗೆ ನೆನಪಿರಲಿ. ಆಲ್ಮೋಸ್ಟ್ ಪೂರ್ಣ ವಿರಾಮ, ಪ್ರಶ್ನವಾಚಕ, ಭಾವಸೂಚಕಗಳನ್ನೇ ಎಕ್ಸಾಮಲ್ಲಿ ಕೇಳ್ತಾರೆ. ಇನ್ನು ದೇವಾಲಯ ಶಬ್ದ ಮೇ ಸಂಧಿ ಹೇ ಅಂತ ಕೇಳಿದರೆ ಎ ವೃದ್ಧಿ ಅದ, ಆ ದೀರ್ಘ, ಈ ಗುಣ, ಈ ಎನ್ನದ. ಸೊ ದೇವಾಲಯ ಅಂತಕ್ಕಂಥದ್ದು ದೀರ್ಘ ಸಂಧಿಗೆ ಉದಾಹರಣೆಯಾಗಿರ್ತಕ್ಕಂಥ ಪದ. ಮೇಲೆ ಎರಡು ಬಡಗಿ ಬತ್ತಂದ್ರೆ ವೃದ್ಧಿ ಸಂಧಿ ಅಂತೀವಿ, ಮೇಲೆ ಒಂದೇ ಬಡಗಿ ಬತ್ತಂದ್ರೆ ಗುಣಸಂಧಿ ಅಂತೀವಿ, ಯವರ ಇವುಗಳಿಗೆ ಒತ್ತಕ್ಷರಗಳು ಬಂದು ಅಂತಂದ್ರೆ ಎನ್ ಸಂಧಿ ಅಂತೀವಿ. It's a simple ಆಗಿರ್ತಕ್ಕಂಥ ಟ್ರಿಕ್ಸ್. ಪ್ರಶ್ನೆ 7, ಇನ್ಮೆ ಪ್ರಥಮ ಪ್ರೇರಣಾತ್ಮಕ ಕ್ರಿಯಾರೂಪ ಹೇ ಅಂತ ಕೇಳಿದ್ದಾರೆ. ಸುನಿ, ಸುನ್ವಾನ, ಸುನಾನ, ಸುನ್. ಸೊ ಇದರಲ್ಲಿ ಸುನಾನ ಅಂತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥಕ ಆಗ್ತದೆ, ಸುನ್ವಾನ ಅಂತಕ್ಕಂಥದ್ದು ದ್ವಿತೀಯ ಪ್ರೇರಣಾರ್ಥಕ ಆಗ್ತದೆ. ಸುನ್ ಅನ್ನೋದು ಈ ಕ್ರಿಯಾಪದದ ಧಾತು.
ಇನ್ನು 8ನೇ ಪ್ರಶ್ನೆ, ದಶರಥ್ ಡ್ಯಾಶ್ ತೀನ್ ರಾಣಿಯಾ ಥಿ ರಿಕ್ತ ಸ್ಥಾನ ಮೇ ಉಚಿತ್ ಕಾರಕ್ ಹೋಗ ಅಂತ ಕೇಳಿದ್ದಾರೆ. ಸೊ ದಶರಥನಿಗೆ 3 ರಾಣಿಯರಿದ್ದರು. ಸೊ ಕಿ ಅಂತಕ್ಕಂಥದ್ದು ಏನಾಗ್ತದಪ್ಪ ಅಂದ್ರೆ ಆನ್ಸರ್ ಬರ್ತದೆ. ಇನ್ನು ಮುಖ್ಯ ಪ್ರಶ್ನೆ 2ರಲ್ಲಿ ಅನುರೂಪದ ಶಬ್ದಗಳಿರ್ತವೆ. ಸೊ ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಕೆ ಮಾಡಿ ಮೂರನೇ ಪದದ ಸಂಬಂಧಕ್ಕೆ ಉತ್ತರಗಳನ್ನು ಬರಿಬೇಕು. ಸೊ ಇವು ಎಷ್ಟು ಇರ್ತಾವಪ್ಪ ಅಂದರೆ 4 ಇರ್ತಾವೆ. ಸೊ 2 ಗದ್ಯದಿರ್ತಾವೆ, 2 ಪದ್ಯದಿರ್ತಾವೆ. ಸೊ ಒಟ್ಟು 4 ಪ್ರಶ್ನೆಗಳು, 4 ಉತ್ತರಗಳನ್ನು ನಾವು ನೋಡ್ತೀವಿ. ಪ್ರಶ್ನೆ 9, ಮೌಸಿ ಭೀಷ್ಮ ಸಹಾನಿ ಗುಲಾಬ್ ಸಿಂಗ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಸುಭದ್ರ ಕುಮಾರಿ ಚೌಹಾನ್ ಅಂತಕ್ಕಂಥದ್ದು ಉತ್ತರ ಬರ್ತದೆ. 10ನೇ ಪ್ರಶ್ನೆ, ಪಾನಿ ಪದದ ಅರ್ಥ ಜಲ್, ವಾಯು ಪದದ ಅರ್ಥ ಕೇಳಿದರೆ ಪವನ ಅಂತ ಕೇಳ್ತಾರೆ, ಹವಾ ಅಂತಲೂ ಕೂಡ ಹೇಳ್ಬೋದು. 11, ರಾಜಸ್ಥಾನ ರೇತಕ ಪ್ರದೇಶ ಮೇಘಾಲಯ ಡ್ಯಾಶ್ ಅಂತ ಕೇಳಿದರೆ ಸೊ ಮೇಘಾಲಯನ್ನ ಬಾದಲೌಕ ಘರ್ ಅಂತ ಕರೀತಾರೆ. 12ನೇ ಪ್ರಶ್ನೆ, ಚಾರ್ ಪಥ ಚತುಷ್ಪಥ ಚಾರ್ ರಾಹ ಡ್ಯಾಶ್ ಅಂತ ಕೇಳಿದರೆ ಅದನ್ನು ಚೌರಾಹ ಅಂತ ಕರೀತಾರೆ. ಇನ್ನು ಮುಖ್ಯ ಪ್ರಶ್ನೆ 3ರಲ್ಲಿನೂ ಕೂಡ ಒಂದು ಅಂಕದ 4 ಪ್ರಶ್ನೆಗಳಿರ್ತಾವೆ. ಸೊ ಇದು ಕೂಡ ಏನಾಗಿರ್ತದಪ್ಪ ಅಂದ್ರೆ 2 ಗದ್ಯದಿರ್ತಾವೆ, 2 ಪದ್ಯದಿರ್ತಾವೆ, 4 ಪ್ರಶ್ನೆ 4 ಅಂಕಗಳು. ಪ್ರಶ್ನೆ 13, ಕವಿ ಕಿಸ್ ದೇವಿ ಕಿ ವಂದನಾ ಕರ್ ರಹೆ ಹೈ ಅಂತ ಕೇಳಿದ್ದಾರೆ. ಸೊ ಕವಿ ಭಾರತ್ ಮಾತಾ ದೇವಿ ಕಿ ವಂದನಾ ಕರ್ ರಹೆ ಹೈ. ಪ್ರಶ್ನೆ 14, ವಿವೇಕಾನಂದ್ ಅಮೆರಿಕಾ ಕಬ್ ಗೈ? ವಿವೇಕಾನಂದ್ ಅಮೆರಿಕಾ 1893 ಮೇ ಗೈ ಅಂತಕ್ಕಂಥದ್ದು. ಬಚ್ಚೋं को सड़क पर जाकर क्या नहीं करना है? बच्चों को सड़क पर जाकर नहीं खेलना चाहिए। 16ನೇ ಪ್ರಶ್ನೆ, ಮೌಸಿ ಕೆ ಬಿನಾ ಸಾರಾ ಮೊಹಲ್ಲಾ ಕೈಸಾ ಲಗ್ತಾ ಥಾ? ಸೊ ಮೌಸಿ ಕೆ ಬಿನಾ ಸಾರಾ ಮೊಹಲ್ಲಾ ಸೂನಾ ಸೂನಾ ಲಗ್ತಾ ಥಾ ಅಂತಕ್ಕಂಥನ ಬರೆದ್ರೆ ಸಾಕು. ಇನ್ನು 2 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ನೋಡೋದಾದ್ರೆ ಇಲ್ಲಿ ಕೂಡ 8 ಪ್ರಶ್ನೆಗಳಿರ್ತಾವೆ. ಸೊ ಪ್ರತಿ ಸರಿಯಾದ ಉತ್ತರಕ್ಕೆ 2 ಅಂಕ, ಒಟ್ಟು 16 ಅಂಕ ಇರ್ತದೆ. ಇಲ್ಲಿ ಗದ್ಯದ್ದು 4 ಇರ್ತಾವ, ಓಕೆ, ಪದ್ಯದ್ದು 2 ಇರ್ತಾವ, ಪೂರಕ ವಾಚನದ್ದು 2 ಇರ್ತಾವ. ಇದು ಕೂಡ ನಿಮಗೆ ನೆನಪಿರಲಿ. ಪ್ರಶ್ನೆ 17, ಭಾಯಿ ಕೋ ಗಿರ್ತೆ ದೇಕರ್ ಬಹನ್ ನೆ ಕ್ಯಾ ಕಿಯಾ ಅಂತ ಕೇಳಿದ್ದಾರೆ. ಸೊ ಭಾಯಿ ಕೋ ಗಿರ್ತೆ ದೇಕರ್ ಬಹನ್ ತುರಂತ್ ಉಸ್ಕಿ ಓರ್ ದೌಡ್ ಪಡಿ. ಭಾಯಿ ಕೋ ಖೂನ್ ಸೆ ಲತ್ಪತ್ ಸ್ಥಿತಿ ಮೇ ದೇಖಾ, ವಹ ಭಯ್ಯಾ ಭಯ್ಯಾ ಪುಕಾರ್ತಿ ರಹಿ, ಅಪ್ನೆ ಭಾಯಿ ಸೆ ಝಂಡಾ ಲೇ ಲಿಯಾ ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ 18, ಬಾಬು ಭಾಯ್ನೆ ಕಿನ್ ಕಿನ್ ಸೆ ಮದತ್ ಮಾಂಗಿ ಅಂತ ಕೇಳಿದ್ದಾರೆ. ಸೊ ಬಾಬು ಭಾಯಿ ಮಾಲಿ, ಊಂಟ್ವಾಲೆ ಅವ್ರ ಘುಡ್ ಸವಾರ್ ಸೆ ಮದತ್ ಮಾಂಗಿ ಅಂತಕ್ಕಂಥದ್ದು ಇತ್ತು. ಪ್ರಶ್ನೆ 19, ನವೀಕರಣೀಯ ಯೋಗ್ಯ ಊರ್ಜಾओं के बारे में लिखिए। सो नवीकरणीय योग्य ऊर्जा का उत्पादन मुख्यतः जल, वायु तथा सूर्य इन 3 तत्वों से हो सकता है। इसे जल ऊर्जा, वायु ऊर्जा और सौर ऊर्जा कहा जाता है। 20ನೇ ಪ್ರಶ್ನೆ, चन्नम्मा के माता पिता कौन थे? सो चन्नम्मा की माता का नाम पद्मावती और पिता का नाम धूलप्पा देसाई था। ಇನ್ನು 21ನೇ ಪ್ರಶ್ನೆ ಇತ್ತು, दुर्घटना से बचने के कोई दो उपाय लिखिए। ट्रैफिक के संकेतों का पालन करना चाहिए, दाएं बाएं देखकर सड़क पार करना चाहिए ಅಂತಕ್ಕಂಥದ್ದು ಇತ್ತು. ಇನ್ನು 22ರಲ್ಲಿ ಆಜ್ ಮೇರೆ ಸಾಮನೆ ಹೇ ರಾಸ್ತಾ ಇತನಾ ಪಡ ಪಂಕ್ತಿ ಕಾ ಆಶಯ ಕ್ಯಾ ಹೇ ಅಂತ ಕೇಳಿದ್ದಾರೆ.
इस पंक्ति का आशय यह है कि कवि के सामने काम करने के लिए अनुकूल परिस्थितियां उपलब्ध हैं, लक्ष्य की प्राप्ति के लिए अनेक मार्ग मौजूद है ಅಂತಕ್ಕಂಥ ಬರೆದ್ರೆ ಸಾಕು. ಇನ್ನು ಕಲ್ಪನಾ ಕೆ ಬಚಪನ್ ಕಿ ಆಕಾಂಕ್ಷಾ ಕ್ಯಾ ಥಿ ಅಂತ ಕೇಳಿದ್ದಾರೆ. कल्पना अत्यंत सौम्य स्वभाव की महिला थी। बचपन से उसकी एक ही आकांक्षा थी, चांद सितारों को छूना ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆ, कल्पना की शिक्षा के बारे में लिखिए। कल्पना ने मॉडल टाउन करनाल के टैगोर विद्यालय से आरंभिक शिक्षा प्राप्त की। उसने पंजाब इंजीनियरिंग कॉलेज चंडीगढ़ से एरोस्पेस में बीई की डिग्री प्राप्त की। बाद में उसने अमेरिका के टेक्सास विश्वविद्यालय से मास्टर डिग्री प्राप्त की ಅನ್ನೋದು ಇತ್ತು. 24ನೇ ಪ್ರಶ್ನೆ, सब प्रतिभागियों को विजयी क्यों घोषित किया गया? उस दिन दोस्ती का अनोखा दृश्य देखकर दर्शकों की तालियां थामने का नाम नहीं ले रही थी, इसलिए सबके सब विजयी घोषित किया गया ಅಂತ ಇತ್ತು. ಮುಂದೆ बुझते दीपकों के तन में मन में कवि किस प्रकार के प्रकाश भरने को कहते हैं? कवि बुझते दीपों के तन मन में रोशनी भरना चाहते हैं, इससे सारा जगत सुखी हो और सब लोग मुस्कुराते हुए जीना चाहते हैं ಅಂತ ಬರೆದ್ರೆ ಸಾಕು. ನೆಕ್ಸ್ಟ್ ಸೆಕೆಂಡ್ ಪಾರ್ಟಲ್ಲಿ ನಾನು 3 ಮತ್ತು 4 ಅಂಕದ ಪ್ರಶ್ನೋತ್ತರಗಳೊಂದಿಗೆ ಸಿಗ್ತೀನಿ. ಧನ್ಯವಾದಗಳು. ಮುಖ್ಯ ಪ್ರಶ್ನೆ 5, ನಿಮ್ನಲಿಖಿತ ಪ್ರಶ್ನಕ್ಕೆ ಉತ್ತರ 3-4 ವಾಕ್ಯೋं में लिखिए. ಒಟ್ಟು 9 ಪ್ರಶ್ನೆಗಳಿರ್ತಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ 3 ಅಂಕ, 27 ಅಂಕಗಳನ್ನು ಇಲ್ಲಿ ನೀವು ಗಳಿಸ್ತೀರಿ. ಪ್ರಶ್ನೆ 25, स्वामी विवेकानंद ने भारतवासियों को क्या उपदेश दिया? उत्तर था, विवेकानंद ने भारत के लोगों को भारतीय संस्कृति और तत्वज्ञान का उपदेश दिया था। साथ ही अंधविश्वासों तथा रूढ़ियों को हटाकर लोगों के धर्म का वास्तविक मर्म बतलाया, समर्थ लोगों को समाज सेवा करने के राह बताया ಅಂತಕ್ಕಂಥ ಬರೆದ್ರೆ ಸಾಕು. 26ನೇ ಪ್ರಶ್ನೆ, बच्चों ने मिलकर मौसी की सेवा किस प्रकार की ಅಂತ ಕೇಳಿದ್ದಾರೆ. सो बच्चों ने मिलकर मौसी की सेवा तन मन से की थी। बच्चों ने मौसी को जबरदस्ती खाट पर बिठाकर उन्हें नीम पेड़ के नीचे ले आए। कन्हैया अपने घर से दरी और तकिया लाया। उषा थाली में 2 रोटियां लाई। योगराज कटोरे में दूध लाया। गोपाल घर से लैंप उठा लाया। मुन्नी पीने के लिए पानी लाई। बलदेव अपने पिता डॉक्टर को खींच लाया। प्रश्न 27, माहिती बाजार के बारे में 3 वाक्य लिखिए। स्त्रियों का बाजार ही माहिती बाजार कहलाता है। ये स्त्रियां सुबह से लेकर शाम तक व्यापार करती हैं। किसी प्रकार का वर्ग भेद इनमें नहीं होता है। 28ನೇ प्रश्न, बकासुर क्या काम करता था और उसके बदले में वह क्या लेता था? बकासुर नामक राक्षस एक चक्री नगर की रक्षा करता था। उसके बदले में वह प्रतिदिन एक गाड़ी अन्न, 2 भैंस और एक आदमी को खा जाता था।
ಪ್ರಶ್ನೆ 29, लोग सड़क के प्रति अपनी निर्ममता कैसे प्रकट करते हैं? हजारों की संख्या में वाहन चौबीसों घंटे सड़क पर चलते हैं। लोग ढेर सारा कूड़ा कचरा सड़क पर डालते हैं। वे निर्ममता से सड़क को काट भी देते हैं। महीनों महीनों तक सड़क पर गड्ढे बने रहते हैं। 30ನೇ ಪ್ರಶ್ನೆ, पर्यावरण का महत्व समझाइए। शुद्ध और स्वच्छ पर्यावरण जीव जगत के लिए अत्यंत महत्वपूर्ण है। पर्यावरण स्वच्छ रखना हो तो हमें सभी प्रकार के प्रदूषण को दूर करना चाहिए। शुद्ध वायु मानव जीवन के लिए अनिवार्य है ಅಂತಕ್ಕಂಥ ಬರೆದ್ರೆ ಸಾಕು. 31ನೇ ಪ್ರಶ್ನೆ, मेहनत करने वाले मिलकर कदम बढ़ाने से क्या होता है? हम मेहनत करने वाले मिलकर कदम बढ़ाते हैं तो मुश्किल काम भी आसान हो जाता है। नए नए उन्नति के मार्ग खुलने लगते हैं। परस्पर सुख और दुख को समझ सकते हैं। भविष्य उज्जवल हो सकता है ಅಂತ ಬರೆದ್ರೆ ಸಾಕು. 32ನೇ ಪ್ರಶ್ನೆ, निम्नलिखित दोहे का भावार्थ अपने शब्दों में लिखिए। तरुवर फल नहीं खात है, सरवर पियही न पान, कही रहीम पर काजहित संपत्ति संचही सुजान। रहीम कहते हैं कि जैसे पेड़ अपने फल खुद नहीं खाते और सरोवर अपनी पानी खुद नहीं पीते, वैसे ही सज्जन दूसरों के कल्याण के लिए संपत्ति का संग्रह करते हैं। ಮುಂದಿನ 33ನೇ ಪ್ರಶ್ನೆ, ಅನುವಾದ ಮಾಡಬೇಕು ಗದ್ಯಾಂಶವನ್ನ ಕನ್ನಡ ಅಥವಾ ಇಂಗ್ಲಿಷ್ನಲ್ಲಿ. जीवन में स्वास्थ्य का महत्वपूर्ण स्थान है। सेहत को बनाए रखने के लिए कई लोग बहुत पैसे खर्च करते हैं। सेहत को इस स्वस्थ रखने के लिए खेलो कूदो स्वस्थ रहो, इस सूत्र को अपनाएं। ಜೀವನದಲ್ಲಿ ಆರೋಗ್ಯಕ್ಕೆ ಮಹತ್ವಪೂರ್ಣವಾದ ಸ್ಥಾನವಿದೆ. ಆರೋಗ್ಯವನ್ನು ಉತ್ತಮವಾಗಿಡಲು ಕೆಲವರು ಬಹಳಷ್ಟು ಹಣ ಖರ್ಚು ಮಾಡುತ್ತಾರೆ. ಆರೋಗ್ಯವನ್ನು ಸದೃಢವಾಗಿಡಲು ಆಡಿರಿ, ಜಿಗೀರಿ ಮತ್ತು ಸದೃಢರಾಗಿರಿ ಎಂಬ ನಿಯಮವನ್ನು ಪಾಲಿಸಿರಿ. ಇನ್ನು 4 ಅಂಕದ ಪ್ರಶ್ನೆಗಳಿತ್ತು. ಸೊ ಒಂದೇ ಒಂದು ಪ್ರಶ್ನೆ ಇರ್ತದೆ, खेलों के महत्व पर प्रकाश डालिए। खेलों से तन और मन स्वस्थ होता है। खेलों से मनोरंजन भी होता है। खेलों द्वारा हम नाम के साथ साथ धन भी कमा सकते हैं। खेलों द्वारा बच्चों में धैर्य, लगन, परिश्रम, उत्साह तथा परस्पर सहयोग आदि गुणों का विकास होता है। स्वस्थ शरीर में स्वस्थ मस्तिष्क का निवास होता है। ಮುಂದಿನ ಪ್ರಶ್ನೆ ಇತ್ತು, खेलों के प्रकार के बारे में लिखो। ಎರಡರಲ್ಲಿ ಒಂದನ್ನು ಬರಿಬೇಕು. शारीरिक खेल कबड्डी, हाकी, क्रिकेट, कुश्ती। मानसिक खेल शतरंज, कैरम, पासा, बकरी। वैಯಕ್ತಿक खेल तैरना, दौड़ना, ಬಿಲಿಯರ್ಡ್, ಶೂಟಿಂಗ್, नाव चलाना, ಇದು ತೀರ್ ಚಲಾನ ಆಗಬೇಕು. ನೆಕ್ಸ್ಟ್ ಸಾಮೂಹಿಕ खेल kabaddi, badminton, football, volleyball, cricket. ಮೈದಾನಿ खेल ಕಬಡ್ಡಿ, ಬ್ಯಾಡ್ಮಿಂಟನ್, ಫುಟ್ಬಾಲ್. घरेलू खेल शतरंज, ಕೇರಂ और ಪಾಸ. 35ರಲ್ಲಿ ಕವಿತಾಂಶ ಪೂರ್ಣ ಮಾಡಬೇಕು. ಜೈ ಜೈ ಭಾರತ್ ಮಾತಾದಿಂದ ಹಿಡಿದು ಹಮ್ಕೋ ಹರಾಬರ.
ಜೈ ಜೈ ಭಾರತ್ ಮಾತಾ, ಊಂಚಾ ಹಿಯಾ ಹಿಮಾಲಯ ತೇರಾ, ಉಸ್ಮೆ ಕಿತನಾ ಸ್ನೇಹ ಬರಾ, ದಿಲ್ ಮೇ ಅಪ್ನೆ ಆಗ ದಬಾಕರ್ ರಖತಾ ಹಮ್ಕೋ ಹರಾ ಬರಾ, ಸೌ ಸೌ ಸೌತೋ ಸೇ ಬಹ ಬಹ ಕರ್ ಹೇ ಪಾನಿ ಫೂಟಾ ಆತಾ, ಜೈ ಜೈ ಭಾರತ್ ಮಾತಾ. 36ರಲ್ಲಿ ಒಂದು ಜಪಾನ್ ದೇಶದ ಬಗ್ಗೆ ಒಂದು ಪ್ಯಾಸೇಜ್ ಇತ್ತು. ಇದಕ್ಕೆ ಸಂಬಂಧಪಟ್ಟಂತೆ 4 ಪ್ರಶ್ನೆ ಕೊಟ್ಟಿದ್ದಾರೆ, ಅದಕ್ಕೆ ಉತ್ತರಗಳನ್ನ ಬರಿಬೇಕು. ಉಗತೆ ಸೂರಜ್ ಕಾ ದೇಶ್ ಕಿಸೆ ಕಹಾ ಜಾತಾ ಹೇ? ಫಸ್ಟ್ ಲೈನ್ ಅಲ್ಲಿ ಇದೆ, ಜಪಾನ್ ಕೋ ಉಗತೆ ಸೂರಜ್ ಕಾ ದೇಶ್ ಕಹಾ ಜಾತಾ ಹೇ. ಸೆಕೆಂಡ್ ಕ್ವಶನ್, ಜಾಪಾನ್ ಮೇ ಸೆ ಕಿಸ್ ಧರ್ಮ ಕಾ ಪ್ರಚಾರ ಹೇ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಜಪಾನ್ ಮೇ ಬೌದ್ಧ ಧರ್ಮ ಕಾ ಪ್ರಚಾರ ಹೇ ಅಂತ ಕೊಟ್ಟಿದ್ದಾರೆ. ಮೂರನೇ ಪ್ರಶ್ನೆ ಇತ್ತು, ಸಮ್ಮಾನ್ ಇಸ್ಕಾ ವಿಲೋಮ್ ಶಬ್ದ ಕೇಳಿದ್ರು. ಸಮ್ಮಾನ್ದ ಏನಾಗ್ತದ? ಅಪಮಾನ ಅಂತಕ್ಕಂಥದ್ದು ಆಗ್ತದ. ಇಸ್ ಗದ್ಯಾಂಶ ಉಪಯುಕ್ತ ಶೀರ್ಷಕ ಅಂತ ಕೊಟ್ಟಿದ್ದಾರೆ. ಇದು ಜಪಾನ್ ದೇಶ ಬಗ್ಗೆ ಹೇಳ್ತದ. ಸೊ ಜಪಾನ್ ದೇಶ ಅಂತ ನೀವೇನ್ ಮಾಡ್ಬೋದು, ಬರಿಬೋದು. ಇನ್ನು ಮುಂದೆ ನಿಬಂಧ ಬರಿಬೇಕು. 10ರಿಂದ 12 ವಾಕ್ಯದಲ್ಲಿ ಪರ್ಯಾವರಣಕ್ಕೆ ರಕ್ಷಾ, ಅದರಲ್ಲಿ ವಿಷಯ ಪ್ರವೇಶ ಇರಬೇಕು, ವಿಷಯ ವಿಸ್ತಾರ ಇರಬೇಕು, ಉಪಸಂಹಾರ ಇರಬೇಕು. ಅವಾಗ ನಿಮಗೆ 4 ಮಾರ್ಕ್ಸ್ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಒಂದು 12-15 ಸಾಲುಗಳ ಬರೆದ್ರು ಕೂಡ ನಡೀತದೆ. ನಾನು ಇಲ್ಲಿ ಬರ್ದಿದ್ದೀನಿ ಪರ್ಯಾವರಣಕ್ಕೆ ರಕ್ಷಾ. ಫಸ್ಟ್ ಭೂಮಿಕಾ ಅಥವಾ ಉಪಸಂಹಾರವನ್ನು ಬರೀರಿ. जैसे जैसे विज्ञान की प्रगति होती जा रही है, वैसे वैसे पर्यावरण के प्रदूषण भी समस्या बढ़ती जा रही है। मनुष्य ने अपने भौतिक सुख प्राप्ति के लिए अनेक छोटे बड़े कारखानों को स्थापित किया है। इन कारखानों से वायुमंडल दूषित हो गया है। ಪ್ರದೂಷಣ ಕಾ ತಾತ್ಪರ್ಯ ಹೇ ದೂಷಿತ್ ಹೋನಾ ಅಂತ ಇದೆ. ಸೊ ಇದ್ರದ್ದು ವಿಷಯ ವಿಸ್ತಾರ ಒಳಗಡೆ 4 ಪ್ರಕಾರದ ಪ್ರದೂಷಣದ: ವಾಯು ಪ್ರದೂಷಣ, ಜಲ ಪ್ರದೂಷಣ, ಧ್ವನಿ ಪ್ರದೂಷಣ, ಭೂಮಿ ಪ್ರದೂಷಣ. ಇದು ವಾಯು ಪ್ರದೂಷಣ ಬಗ್ಗೆ ಬರ್ದಿದ್ದೀನಿ. ಸೊ ಅದ್ರದ್ದು ಏನೆಲ್ಲ ಆಗ್ತದೆ ಅಂತಕ್ಕಂಥದ್ದು. ನೆಕ್ಸ್ಟ್ ಜಲ ಪ್ರದೂಷಣಗಳು ಹೋಗಿದೆ, ಅದಕ್ಕೂ ಕಾರಣಗಳಿದಾವೆ. ಆಮೇಲೆ ನೆಕ್ಸ್ಟ್ ಧ್ವನಿ ಪ್ರದೂಷಣ. ಈ ತರನಾಗಿ ಬರಿಬಹುದು. ಅಥವಾ ಒಟ್ಟಾರೆ ಮಾಲಿನ್ಯಕ್ಕೆ ಕಾರಣಗಳು ಮತ್ತು ಪರಿಹಾರ ಕ್ರಮಗಳನ್ನಂತ ಬರೆದ ಲಾಸ್ಟ್ ಉಪಸಂಹಾರ ಹಾಕಿ ಬರೆದ್ರೆ 4 ಅಂಕಗಳನ್ನ ಕೊಡ್ತಾರೆ. ಇದ್ರ ಜೊತೆ ನಿಮ್ಗೆ ಏನ್ ಮಾಡಿದಾರಪ್ಪ ಅಂದ್ರೆ ಖೇಲೋಂ ಕಾ ಮಹತ್ವ ಅಂತಕ್ಕಂಥದ್ದು ಮತ್ತೆ ಕಂಪ್ಯೂಟರ್ ಬಗ್ಗೆನೂ ಕೂಡ ಕೇಳಿದ್ದಾರೆ. ಅದನ್ನು ಕೂಡ ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡಿ. ಇನ್ನು ಲಾಸ್ಟ್ 38ನೇ ಪ್ರಶ್ನೆ ಪತ್ರ ಇತ್ತು. ಬಿಮಾರಿ ಕೆ ಕಾರಣ ಬತಾತೆ ಹುಯೆ ಅಪ್ನೆ ಕಕ್ಷಾ ಅಧ್ಯಾಪಕ ನಾಮ್ ಚುಟ್ಟಿ ಪತ್ರ ಲಿಖಿ ಅಂತ ಕೇಳಿದರೆ ಫಸ್ಟ್ ಸ್ಥಾನ ಮತ್ತು ದಿನಾಂಕ ಕಂಪಲ್ಸರಿ ಆಗಿ ಬರೀಬೇಕು. ಸ್ಥಾನ ಧಾರವಾಡ, ದಿನಾಂಕ 12/2/2025. ಪ್ರೇಷಕ್ ಪರಶುರಾಮ್, ನವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಧಾರವಾಡ 1. ಆಮೇಲೆ ಸೇವಾ ಮೇ ಕಕ್ಷಾ ಅಧ್ಯಾಪಕ್, ನವಿ ಕಕ್ಷಾ, ಸರ್ಕಾರಿ ಹೈಸ್ಕೂಲ್ ಧಾರವಾಡ 1. ಅವ್ರು ಕೇಳಿದ್ದು ಕಕ್ಷಾಧ್ಯಾಪಕ ಅಂತಿದೆ, ನೆನಪಿಟ್ಕೊಡ್ರಿ. ಇಲ್ಲಿ ಮುಖ್ಯಾಧ್ಯಾಪಕ ಅಥವಾ ಪ್ರಧಾನ ಅಧ್ಯಾಪಕನ್ನು ಕೂಡ ಬರ್ಬೋದು. ಆದರಣೀಯ ಮಹೋದಯ, ಸೊ 3 ದಿನ ಕಿ ಚುಟ್ಟಿ ಕೆ ಲಿಯೆ ಪ್ರಾರ್ಥನಾ ಹೇತು. ಅವಾಗ ಇಲ್ಲಿ ಡೇಟ್ಗಳನ್ನು ಹೊಂದಿಸಬೇಕು. 13ರಿಂದ 15ರವರೆಗೆ ಮುಜೆ बीमारी के कारण विद्यालय नहीं आ सकता हूँ, अतः आपसे प्रार्थना करता हूँ कि इन 3 दिनों की छुट्टी देने की ಕೃಪಾ ಕರೆ. ಇಲ್ಲಿ ಧನ್ಯವಾದ ಸಹಿತ ಅಂತ ಬರೆದು ಕೆಳಗಡೆ ಆಪ್ಕಾ ಆಜ್ಞಾಕಾರಿ ಛಾತ್ರ ಪರಶುರಾಮ್ ಅಂತ ಬರೆದ್ರೆ ಸೊ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಈ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತಾ ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರೆಯದಿರಿ.